ಒಬ್ರು ಮಾಜಿ ಕಾರ್ಪೊರೇಟರ್ ಮತ್ತೊಬ್ರು ಮಾಜಿ ಸಚಿವರು. ಈ ನಾಯಕರ ನಡುವೆ ನಡುರಾತ್ರಿ ಬಿಗ್ ಟಾಕ್ ಫೈಟ್ ನಡೆದಿದೆ. ಮಾಜಿ ಸಚಿವರಿಗೆ ಫೋನ್ ಮಾಡಿದ್ದ ಎಕ್ಸ್ ಕಾರ್ಪೊರೇಟರ್ ಜೀವ ಬೆದರಿಕೆ ಹಾಕಿದ್ರಂತೆ. ಇದೇ ಪ್ರಕರಣ ವಿಧಾನಸಭೆ ಅಧಿವೇಶನದಲ್ಲೂ ಸದ್ದು ಮಾಡಿತ್ತು. ಮಾಜಿ ಕಾರ್ಪೊರೇಟರ್ ಅರೆಸ್ಟ್ ಕೂಡ ಆಗಿದ್ರು.
ಪದ್ಮರಾಜ್ ನನಗೆ ಕರೆ ಮಾಡಿ ಹಣಕ್ಕೆ ಬೇಡಿಕೆ ಇಡ್ತಾನೆ, ಕೊಲೆ ಬೆದರಿಕೆ ಹಾಕ್ತಾನೆ, ಗೂಂಡಾಗಳನ್ನ ಕಳಿಸಿ ನಿಮ್ಮ ಮನೆಗೆ ನುಗ್ಗಿಸ್ತೀನಿ ಅಂತಕ್ಕಂಥ ಬೆದರಿಕೆ ಇದಾಗ್ತಾನೆ.
ಅರ್ಧ ಬೆಂಗಳೂರು ನಿದ್ದೆಗೆ ಜಾರಿತು. ಇನ್ನರ್ಧ ಬೆಂಗಳೂರಿಗರು ಊಟ ಮುಗಿಸಿ ಮಲಗೋಕೆ ಸಜ್ಜಾಗಿದ್ರು. ಆದ್ರೆ ಅಂಥ ಹೊತ್ತಲ್ಲೇ ಬೆಂಗಳೂರಿನ Kamakshipalya ಪೊಲೀಸ್ ಠಾಣೆ ಮುಂದೆ ಬಿಗ್ ಹೈಡ್ರಾಮಾ ಆಗಿತ್ತು. ಮಾಜಿ ಸಚಿವರು ಸಿಡಿದು ನಿಂತಿದ್ರೆ ಮಾಜಿ ಕಾರ್ಪೊರೇಟರ್ಗಾಗಿ ಪೊಲೀಸರು ಹುಡುಕಿಕೊಂಡು ಹೋಗಿದ್ರು. ಮಾಜಿ ಸಚಿವ ಗೋಪಾಲಯ್ಯಗೆ ಜೀವ ಬೆದರಿಕೆ, ಮಾಜಿ ಕಾರ್ಪೊರೇಟರ್ ವಿರುದ್ಧ ಗಂಭೀರ ಆರೋಪ. ಅದು ರಾತ್ರಿ 11:01 ಸಮಯ. ಅದೇ ಹೊತ್ತಲ್ಲಿ ಮಾಜಿ ಸಚಿವ ಹಾಗೂ ಮಹಾಲಕ್ಷ್ಮಿ ಲೇಔಟ್ ಶಾಸಕ ಗೋಪಾಲಯ್ಯ ಗರಂ ಆಗಿದ್ರು. ಇದಕ್ಕೆ ಕಾರಣವೇ ಆ ಹೊತ್ತಲ್ಲಿ ಬಂದಿದ್ದ ಫೋನ್ ಕರೆ. ಬಸವೇಶ್ವರ ನಗರ ವಾರ್ಡ್ನ ಮಾಜಿ ಕಾರ್ಪೊರೇಟರ್ ಪದ್ಮರಾಜ್ ಫೆಬ್ರವರಿ 13ರ ರಾತ್ರಿ 11:01ಕ್ಕೆ ಗೋಪಾಲಯ್ಯಗೆ ಕರೆ ಮಾಡಿದ್ರಂತೆ. ಈ ವೇಳೆ 15 ಲಕ್ಷ ಹಣ ಕೊಡುವಂತೆ ಕೇಳಿದ್ದಾರೆ. ಆತ ಗೋಪಾಲಯ್ಯ ಯಾವ ಹಣ ಅಂತ ಕೇಳ್ತಿದ್ದಂತೆ ಪಿತ್ತ ನೆತ್ತಿಗೇರಿಸಿಕೊಂಡ ಪದ್ಮರಾಜ್ ಮಾಜಿ ಸಚಿವರಿಗೆ ಅವಾಚ್ಯ ಪದ ಬಳಸಿ ನಿಂದಿಸಿದ್ರಂತೆ. ಅಷ್ಟೇ ಅಲ್ಲ, ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಗೋಪಾಲಯ್ಯ ಆರೋಪಿಸಿದ್ದಾರೆ. ಮಧ್ಯರಾತ್ರಿಯೇ Kamakshipalya ಪೊಲೀಸ್ ಠಾಣೆಗೆ ದೂರು ನೀಡಿ ಎಫ್ಐಆರ್ ದಾಖಲಿಸಿದ್ರು. ರಾತ್ರಿಯೇ ಪದ್ಮರಾಜ್ ಮನೆಗೆ ಹೋಗಿದ್ದ ಪೊಲೀಸರು ಬಾಗಿಲು ಬಡಿದಿದ್ದಾರೆ. ಆದರೆ ಬೆಳಗಾದರೂ ಬಾಗಿಲು ತೆರೆದಿಲ್ಲ.
ಬಸವೇಶ್ ನಗರ ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ಪದ್ಮರಾಜ್ ನನಗೆ ಕರೆ ಮಾಡಿ ಹಣಕ್ಕೆ ಬೇಡಿಕೆ ಇಡ್ತಾನೆ. ನಾನು ಯಾವ್ದು ನಿನಗೆ ಹಣ ಕೊಡಬೇಕಾಗಿಲ್ಲ ಇದು ಅಂತಕ್ಕಂಥದ್ದು ಹೇಳಿದಾಗ ಕೊಲೆ ಬೆದರಿಕೆ ಆಗ್ತಾನೆ, ಗೂಂಡಾಗಳನ್ನ ಕಳಿಸಿ ನಿಮ್ಮ ಮನೆಗೆ ನುಗ್ಗಿಸ್ತೀನಿ ಅಂತಕ್ಕಂಥ ಬೆದರಿಕೆ ಇದಾಗ್ತಾನೆ. ಅತ್ಯಂತ ಕೆಟ್ಟದಾದ ಅವ್ಯಾಚ ಶಬ್ದಗಳಿಂದ, ಅದು ನಾನು ಮಾಧ್ಯಮದ ಮುಂದೆ ಹೇಳೋಕ್ಕಾಗೋದಿಲ್ಲ, ಅತ್ಯಂತ ಕೆಟ್ಟ ಶಬ್ದಗಳಿಂದ ನನ್ನ ಕುಟುಂಬವನ್ನು ನಿಲ್ಲಿಸಿದ್ದಾನೆ.
ಪದ್ಮರಾಜ್ನನ್ನ ಅರೆಸ್ಟ್ ಮಾಡಿದ್ದ ಪೊಲೀಸರು ಬಳಿಕ ಕೋರ್ಟ್ಗೆ ಹಾಜರುಪಡಿಸಿದ್ರು. ಕೋರ್ಟ್ ಕೂಡ ಹಿಂದೆ ಜಾಮೀನು ನೀಡಿತು. ಆ ಬಳಿಕ ಮಾತನಾಡಿದ ಪದ್ಮರಾಜ್, ಹಿಂದೆ ಕಾಂಟ್ರಾಕ್ಟ್ ಕೊಡಿಸ್ತೀನಿ ಅಂತ ಗೋಪಾಲಯ್ಯ 15 ಲಕ್ಷ ಪಡೆದಿದ್ರು. ವಾಪಸ್ ಕೇಳಲು ಕಾಲ್ ಮಾಡಿದಾಗ ಸ್ವಲ್ಪ ಮಾತುಕತೆ ಆಯ್ತು, ಆದ್ರೆ ಜೀವ ಬೆದರಿಕೆ ಹಾಕಿಲ್ಲ ಅಂತಾರೆ. ಇದರ ನಡುವೆ ವಿಪಕ್ಷ ನಾಯಕ ಆರ್ ಅಶೋಕ್ ಹಿಂದೆ ಮೇಯರ್ ಮಾಡ್ತೀನಿ ಅಂತ 1 ಕೋಟಿ ಹಣ ಪಡೆದಿದ್ರು. ಆ ಬಳಿಕ ವಾಪಸ್ ಪಡೆದಿದ್ದೇನೆ ಅಂತ ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ.
ಅಶೋಕ್, ನಾನು BJP ಇದ್ದಾಗ 2010ರಲ್ಲಿ ನನ್ನ ಹತ್ರ 1 ಕೋಟಿ ದುಡ್ಡು ಇಸ್ಕೊಂಡ್ರು.
ಸರ್, ಒಂಚೂರು ಈ ಕಡೆ ಬನ್ನಿ.
ಮೇಯರ್ ಮಾಡ್ತೀನಿ ಅಂತ, ಮೇಯರ್ ಮಾಡ್ತೀನಿ ಅಂತ 2010ರಲ್ಲಿ 1 ಕೋಟಿ ದುಡ್ಡು ಇಸ್ಕೊಂಡ್ರು.
ಸರ್, ಒಂಚೂರು ಪ್ಲಸ್.
ಇವತ್ತು ಮಾಡಲಿಲ್ಲ. ನಾನು Congress ಬಂದ್ಮೇಲೆ ಆ ದುಡ್ಡು ವಸೂಲಿ ಮಾಡ್ಕೊಂಡೆ.
ರಮೇಶ್ ಸರ್.
ಇದೆಲ್ಲದರ ನಡುವೆ ವಿಧಾನಸಭೆ ಅಧಿವೇಶನದಲ್ಲೂ ಈ ವಿಷಯ ಸದ್ದು ಮಾಡಿದೆ. ಪದ್ಮರಾಜ್ರಿಂದ ನನಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿರುವ ಗೋಪಾಲಯ್ಯ ಬೆಂಗಾವಲು ಪಡೆ ಒದಗಿಸುವಂತೆ ಮನವಿ ಮಾಡಿದ್ದಾರೆ. ಪದ್ಮರಾಜ್ ಗಡಿಪಾರಿಗೂ ಆಗ್ರಹಿಸಿದ್ರು. ಅದೇನೇ ಇರಲಿ, ಹಳೆ ದೋಸ್ತಿಗಳು ಲೋಕಸಭೆ ಚುನಾವಣೆ ಸನಿಹದಲ್ಲಿ ಹೊಸ ಕುಸ್ತಿ ಆರಂಭಿಸಿರೋದು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಕಿರಣ್ ಹನಿಯಡ್ಕ ಜೊತೆ ರಾಚಪ್ಪಾಜಿ ನಾಯಕ್, TV9, Bengaluru.